ಸುಬ್ರಹ್ಮಣ್ಯ ಅಂತ ನನ್ನ ಹೆಸರು. ಹೊಸನಗರ ತಾಲೂಕು, ಅಲ್ಲಿ ಒಂದು ಹಳ್ಳಿ ಕೆರೆಮಠ ಅಂತೇಳಿ ಅಲ್ಲಿದ್ದೀನಿ. ನಾವು ಕೂಡು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರು 3 ಜನನೂ ಒಟ್ಟಿಗೆ ಇದ್ದೀವಿ. ಒಂದು 8-10 ಎಕರೆ ಜಮೀನನ್ನು ಭತ್ತ ಬೆಳೆಯೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು 7-8 ಎಕರೆ ಜಮೀನನ್ನು ಅಡಿಕೆ ತೋಟ ಮಾಡ್ಕೊಂಡಿದ್ದೀನಿ. ಅಡಿಕೆ ತೋಟದಲ್ಲಿ ಉಪಬೆಳೆಯಾಗಿ ಮೆಣಸು, ಕಾಫಿ, ಆಮೇಲೆ ಏಲಕ್ಕಿ, ವೆನಿಲನೂ ಸ್ವಲ್ಪ ಹಾಕಿದ್ದೆ ಒಂದು ಕಾಲದಲ್ಲಿ, ಎಲೆಬಳ್ಳಿನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಜಾಲ್ಚಿನಿನೂ ಬದಿ ಬದಿ ಭಾಗಗಳಲ್ಲಿ ಜಾಲ್ಚಿನಿನೂ ಬೆಳಿತಿದ್ದೀನಿ. ಬಾಳೆನೂ ಇಟ್ಕೊಂಡಿದ್ದೀನಿ. ಮನೆಗೆಲ್ಲ ಖರ್ಚಾಗಿ ಸ್ವಲ್ಪ ಹೊರಗಡೆಗೂ ಸೇಲ್ ಮಾಡ್ತೀವಿ ಬಾಳೆಗಳನ್ನು. ಕರ್ಬಾಳೆ ಉಂಟು, ಏಲಕ್ಕಿ ಬಾಳೆನೂ ಇದು, ಮೈಸೂರು ಬಾಳೆನೂ ಇಟ್ಕೊಂಡಿದ್ದೀನಿ. ಆಮೇಲೆ ವಾಟ್ ಬಾಳೆ ಅಂತ ಒಂದು ಬಂದಿದೆ ಹಿಂದಿಂದ ಇದ್ದಿದ್ದು, ಅದನ್ನು ಇಟ್ಕೊಂಡಿದ್ದೀನಿ. ತರಕಾರಿ ಬೆಳೆನೂ ಒಂದಷ್ಟು ಸ್ವಂತೆಲ್ಲ ಮಾಡ್ಕೊಳ್ತೀವಿ. ನೀರಿಗೇನು ಕೊರತೆ ಇಲ್ಲ ನಮಗೆ. ಎಲ್ಲ ಬೆಳೆನೂ ಬೆಳೆಯೋಕ್ಕೆ ಭಾರಿ ಇಂಟ್ರೆಸ್ಟಿಂದ ಮಾಡ್ತಾಯಿದ್ದೀನಿ. ಆಮೇಲೆ ಹೈನುಗಾರಿಕೆನೂ ಮಾಡ್ತಾಯಿದ್ದೀವಿ. ಒಂದು 20 ಹಸುಗಳಿದ್ದಾವೆ, ಅದರಲ್ಲಿ 4-5 ಹೈಬ್ರಿಡ್ ಹಸುಗಳು ಇದ್ದಾವೆ, ನಾಟಿ ಹಸುಗಳು ಇದ್ದಾವೆ, ಹಳ್ಳಿ ಕಾರೆಲ್ಲ ಇದ್ದಾವೆ. ಅವೆಲ್ಲ ಹೊರಗಡೆ ಹೋಗಿ ಮೆಂದ್ಕೊಂಡು ಬಂದು ಸಾಯಂಕಾಲ ಕೊಟ್ಟಿಗೆಯಲ್ಲಿ ಹಾಲು ಕೊಡ್ತವೆ. ಆಮೇಲೆ ಹಾಲಿನ ವ್ಯಾಪಾರನೂ ಸ್ವಲ್ಪ ಮಾಡ್ತಾಯಿದ್ದೀವಿ. ಆಮೇಲೆ 4 ಕೆರೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕೆರೆ ಸರ್ಕಾರಿ ಕೆರೆ ನಮ್ಮ ಜಾಗದಲ್ಲೇ ಇರೋದ್ರಿಂದ ಅದನ್ನು ನಾನೇ ಉಪಯೋಗ ಮಾಡ್ತಾಯಿದ್ದೀನಿ. ನಾನು ಸ್ವಂತ 3 ಕೆರೆಗಳನ್ನು ಮಾಡಿದ್ದೀನಿ. ಎಲ್ಲದನ್ನೂ ಮಾಡೋದ್ರಿಂದ ಸ್ವಲ್ಪ ಜೀವನ ಮಾಡೋಕ್ಕೆ ಖುಷಿಲಿದ್ದೀವಿ. ಒಟ್ಟು ಸಂಸಾರದಲ್ಲಿ ಏನು ತೊಂದರೆ ಏನಿಲ್ಲ.
ಮಲೆನಾಡಲ್ಲಿ ಸಮಗ್ರ ಕೃಷಿ ಮಾಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ಮಲೆನಾಡಲ್ಲಿ ಸಮಗ್ರ ಕೃಷಿ ಮಾಡೋದು ಬೇಕು ಅಂತೇಳಿ ಅದರಲ್ಲೂ ನಮಗೆ ತೋಟಗಾರಿಕೆ ಇಲಾಖೆಯವರು ನಮಗೆಲ್ಲ ಒಂದು ಕರೆದು ನಮಗೆಲ್ಲ ಸನ್ಮಾನ ಮಾಡಿ ಅದನ್ನೂ ಎಲ್ಲ ಮಾಡಿದ್ದಾರೆ. ಎಲ್ಲ ಕೃಷಿ ಮಾಡಿದಿರಿಲ್ಲ ಅಂತೇಳಿ ಅದನ್ನು ಮಾಡಿದ್ದಾರೆ. ಎಲ್ಲ ಹನಿ ಕೂಡಿ ಹಳ್ಳ ಅನ್ನೋ ಥರದಲ್ಲಿ ಉತ್ಪತ್ತಿ ಬರ್ತದೆ. ಅತಿಯಾದ ಲಾಭ ಎಲ್ಲ ಇಲ್ಲ. ಎಂತ ಆಮೇಲೆ ಭತ್ತನೂ ಅಷ್ಟೇ, ಭತ್ತ ಒಂದು 7-8 ವ್ಯಾರೈಟಿ ಭತ್ತಗಳನ್ನು ಬೆಳಿತೀನಿ ನಾನು. ಭತ್ತನ ಹೆಚ್ಚಾದ ಭತ್ತನೆಲ್ಲ ಅಕ್ಕಿ ಮಾಡಿ ಬ್ಯಾಗ್ ಮಾಡಿ ಅಕ್ಕಿ ಎಲ್ಲ ಎಲ್ಲರಿಗೂ ಬೇರೆಯವರಿಗೆ ಮಾರಾಟ ಮಾಡ್ತೀನಿ. ನಂಗೆ ಅದರಿಂದ ಲಾಭ ಬರ್ತಾಯಿದೆ. ಭತ್ತ ಮಾಡಿದ್ರೆ ಭತ್ತಕ್ಕೆ ಮಾರ್ಕೆಟ್ ಇಲ್ಲ, ಅಕ್ಕಿಯಿಂದನೇ ನಂಗೆ ಲಾಭ ಇರೋದು. ಆಮೇಲೆ ಕಬ್ಬು ಹಾಗೆ, ಕಬ್ಬು ಬೆಳೆದ್ರಿಂದ ನಾನು ಸಣ್ಣ ಸಣ್ಣ ಡಬ್ಬಗಳನ್ನೆಲ್ಲ ಮಾಡಿ ಹೊರಗಡೆ ಎಲ್ಲ ಸಣ್ಣ ಅವರಿಗೆ ಎಷ್ಟೆಷ್ಟು ಬೇಕು ಅಷ್ಟಕ್ಕೆ ಎಲ್ಲ ಕೊಡ್ತಾಯಿದ್ದೀನಿ. ದೊಡ್ಡ ಕ್ಯಾನ್ಗಳನ್ನು ಮಾಡಿದ್ರೆ ಅವ್ರು ತಗೊಂಡು ಹೋಗೋಕ್ಕೆ ಅವ್ರಿಗೆ ಕೊಡೋಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಅರ್ಧ ಕೆ ಜಿಯಿಂದ ಹಿಡಿದು 7-8 ಕೆ ಜಿಗೆ ಟಿನ್ಗಳನ್ನು ಮಾಡಿ ಫುಡ್ ಗ್ರೇಡ್ ಡಬ್ಬಗಳನ್ನು ಫ್ಯಾಕ್ಟ್ರಿಯಿಂದ ತಂದು ಅದಕ್ಕೆ ಹಾಕಿ ಎಲ್ಲ ಸೇಲ್ ಮಾಡ್ತೀನಿ. ಬೆಲ್ಲದಲ್ಲಿ ನಂಗೆ ಒಳ್ಳೆಯ ಲಾಭ ಇದೆ. ಇವೆಲ್ಲ ಬೆಳೆಕ್ಕಿಂತ ಬೆಲ್ಲದಲ್ಲೇ ನಂಗೆ ಲಾಭ ಜಾಸ್ತಿ ಇದೆ. ಖುಷಿ ಕೊಡೋಂಥ ಬೆಳೆ ಬಿದಿರು. ಈ ಬೆಳೆ ಬಂದಂಗೆ ಯಾವ ಬೆಳೆನೂ ಅಕೇಶಿಯಾ, ನೀಲಗಿರಿ, ಕಬ್ಬು ಎಲ್ಲ ಬೆಳೆಗಳ ಗಿಡಗಳನ್ನು ಬೆಳೆದೀನಿ. ಆದರೆ ಒಂದು ವರ್ಷಕ್ಕೆ 20 ಅಡಿ ಹತ್ರ ಬರೋಂಥ ಬೆಳೆ ಬಿದಿರು ಬೆಳೆ. ಬಿದಿರು ಬೆಳೆ ಇದು. ಈ ಬೆಳೆ ಮಾಡಿ ನಾನು 2 ವರ್ಷವೂ ಆಗಿಲ್ಲ. ಹಸಿರು ಕ್ರಾಂತಿ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಚಂದ ಮಾಡಿ ಬೆಳೆಸ್ತಾ ಇದ್ದೀನಿ. ಆಮೇಲೆ ಇದು ಟೊಳ್ಳ ಬಿದಿರು ಅನ್ನೋ ಜಾತಿ ಇದು ಕೊಟ್ಟಿದ್ದಾರೆ ನಮಗೆ. ಆಮೇಲೆ ಒಂದು ವರ್ಷಕ್ಕೆ ಅದು 20 ಅಡಿ ಹತ್ರ ಬೆಳೆದಿದೆ. ಇದರಿಂದ ಬಟ್ಟೆ ಮಾಡ್ತಾರಂತೆ, ಸೀರೆ ಮಾಡ್ತಾರೆ, ಆಮೇಲೆ ಹಲಿಗೆ, ಪ್ಲೇವುಡ್ಡು, ಆಮೇಲೆ ಟೂತ್ ಪೇಸ್ಟು ಇವನ್ನೆಲ್ಲ ಮಾಡ್ತೀವಿ ಅಂತೇಳಿ ನಮಗೆಲ್ಲ ಮಾಹಿತಿ ಕೊಟ್ಟು ಅದನ್ನು ರೈತರನ್ನು ಗುರುತಿಸಿ ಯಾರ್ಯಾರು ಗಿಡ ನೆಡೋ ಉಮೇದಾರೋ ಅಂಥವರಿಗೆ ಒಂದು ಆಧಾರ್ ಕಾರ್ಡ್ 60 ಗಿಡ ಕೊಟ್ಟಿದ್ದರು. ನಾನು ದೊಡ್ಡ ಕುಟುಂಬದವರಾಗಿದ್ದರಿಂದ 2 ಎಕರೆಯಲ್ಲಿ ಬೆಳೆಸ್ತೀನಿ. ನನ್ನ ಹತ್ರ ನೀರು ಇರೋದ್ರಿಂದ ನಾನು ಅದಕ್ಕೆ ನೀರು ಸಹ ಕೊಟ್ಟಿದ್ದೀನಿ. ಆಮೇಲೆ ವರ್ಷ ಇಡೀ ಆಗಿಂದಾಗೆ ಕಳಲೆ ಬರುತ್ತೆ. ವರ್ಷಕ್ಕೆ ಹಗುರ ಒಂದು 30-35 ಕಳಲೆ ಬಂದಿದೆ ಅದು ನಮ್ಮ ಲೆಕ್ಕದಲ್ಲಿ. ನೀರು ಕೊಡದಿದ್ದರೆ ಸ್ವಲ್ಪ ಕಳಲೆ ಬರೋದ ಪ್ರಮಾಣ ಕಡಿಮೆ ಆಗಿದೆ.
ಮತ್ತು ಆಮೇಲೆ ಈ ಬೆಲ್ಲ ಬೇರೆ ಬಿದಿರಂಗಲ್ಲ ಇದು, ಇದು ಟೊಳ್ಳ ಬಿದಿರಾಗಿದ್ದರಿಂದ ಭಾರಿ ಚಂದ, ಮುಳ್ಳೇನು ಇಲ್ಲ, ಭಾರಿ ಚಂದ ಬರ್ತಾ ಇದೆ. ಇನ್ನು ಮುಂದೆ ಏನು ಆದಾಯ ಬರುತ್ತೆ ಅಂತ ಗೊತ್ತಿಲ್ಲ. ಬರೀ ನಾವು ಅಡಿಕೆ ಭತ್ತ ಅಂತ ನಂಬ್ಕೊಂಡ್ರೆ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ಇದು ಇರಲಿ ಅನ್ನೋ ಉದ್ದೇಶಕ್ಕೆ ಇದನ್ನು 2 ಎಕರೆ ಮಾಡ್ಕೊಂಡಿದ್ದೀನಿ. ಬೇಸಾಯ ಗೀಸಾಯ ಏನಿಲ್ಲ, ಅದಕ್ಕೆ ಮಣ್ಣು ಒಂದು ಸರಿ ಹಾಕಿದ್ದೆ ನಾನು, ಅಷ್ಟು ಬಿಟ್ಟರೆ ಮತ್ತೇನು ಮಾಡಿಲ್ಲ. ಲಾಟಿ ಬಿದಿರು ಅನ್ನೋದನ್ನು 2 ಗಿಡ ಕೊಟ್ಟಿದ್ದಾರೆ. ಆಮೇಲೆ ಕಳಲೆ ಮಾತ್ರ ಬೆಳ್ಸೋಕೆ ಅದೊಂದು 25 ಗಿಡ ಕೊಟ್ಟಿದ್ದಾರೆ, ಅದನ್ನು ಎಕ್ಸ್ಟ್ರಾ ನೆಟ್ಟು ಬೆಳೆಸ್ತಾ ಇದ್ದೀನಿ. ಯಾವ್ಯಾವ್ದು ಹೆಂಗೆ ಹೆಂಗೆ ಬರುತ್ತೆ ಅನ್ನೋದನ್ನ ನೋಡ್ಬೇಕಿನ್ನೀಗ. ಯಾವುದೇ ಮಲೆನಾಡಲ್ಲಿ ಬೆಳೆದ್ರು ಇಷ್ಟು ಬೇಗ ಬರುವಂಥ ಬೆಳೆ ಯಾವುದೂ ಇಲ್ಲ, ಇದೇ ಬಿದಿರೇ ಭಾರಿ ಚಂದ ಬಂದಿದೆ. ಮಲೆನಾಡು ಮುಳುಗಡೆ ರೈತರ ಸಂತ್ರಸ್ತರ ಕಷ್ಟ ನಿಮಗೇನಾದ್ರು ಗೊತ್ತಾ? ನಾವೆಲ್ಲ ಒಳ್ಳೆ ಫಲವತ್ತಾದ ಜಮೀನನ್ನು ಶರಾವತಿ ಡ್ಯಾಮು ಮಾಡಿದಾಗ ಅದರಲ್ಲಿ ಕಳೆದುಕೊಂಡು ರಾಜ್ಯಕ್ಕೆ ಬೆಳಕನ್ನು ಕೊಟ್ಟು ನಮ್ಮನ್ನೆಲ್ಲ ಅತಂತ್ರರಾಗಿ ನಾವು ಇಲ್ಲಿ ಬದಿ ಬದಿ ಮೇಲಿದ್ದ ಫಲವತ್ತಾದ ಜಮೀನು ಕಳ್ಕೊಂಡು ಬದಿ ಮೇಲಿದ್ದ ಸಣ್ಣ ಪುಟ್ಟ ಜಮೀನು ಮಾಡ್ಕೊಂಡು ಇಲ್ಲಿ ಇದ್ದೀವಿ. ನಾವು ವಿದ್ಯಾವಂತರಾಗಿರಲಿಲ್ಲ, ಆವಾಗ ಏನು ಮಾಡಬೇಕು ಗೊತ್ತಾಗಿರಲಿಲ್ಲ. ನಮ್ಮ ಸುತ್ತಮುತ್ತ ಒಂದು 5-6 ಡ್ಯಾಮ್ಗಳಿದ್ದಾವೆ, ಚಕ್ರ, ಸಾವೆಹಕ್ಕಲು, ಆಮೇಲೆ ವರಾಯಿ, ಇಂಥ ಡ್ಯಾಮ್ಗಳನ್ನೆಲ್ಲ ಮಾಡಿ ರಾಜ್ಯಕ್ಕೆ ಬೆಳಕನ್ನು ಕೊಟ್ಟು ಇಲ್ಲಿಯ ರೈತರು ಪೂರ ಅತಂತ್ರರಾಗಿ ಮಲೆನಾಡಿನ ಕಷ್ಟದಲ್ಲಿ ನಾವೆಲ್ಲ ಇದ್ದೀವಿ. ವಿಪರೀತ ಮಳೆ ಬೇರೆ, ಫಲವತ್ತಾದ ಜಮೀನನ್ನು ಶರಾವತಿ ಬ್ಯಾಕ್ ವಾಟರ್ ಮುಳುಗಡೆ ಆಯಿತು ನಮಗೆ. ಬೇರೆ ಕಡೆ ಜಮೀನು ಕೊಟ್ಟರು ಅದು ನಮ್ಗೆ ಅವಾಗ ಎಜುಕೇಷನ್ ಇಲ್ಲದೇ ಇದ್ದರಿಂದ ನೋಡೋಕ್ಕೂ ಹೋಗಲಿಲ್ಲ. ನಾವೆಲ್ಲ ಸಣ್ಣ ಸಣ್ಣಕ್ಕಾಗಿ ಹುಡುಗರು ಇದ್ವಿ, ನಮ್ಮ ಅಜ್ಜರಿಗೆಲ್ಲ ಎಜುಕೇಷನ್ ಇರಲಿಲ್ಲ. ಅವಾಗೆಲ್ಲ ಹೊರಗಡೆ ಹೋಗಿ ಆ ಜಮೀನನ್ನು ಉಳಿಸ್ಕೊಂಡ್ಲೂ ಇಲ್ಲ. ಇಲ್ಲೇ ಬರಡು ಜಮೀನಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀವಿ ನಾವು. ರಾಜ್ಯಕ್ಕೆ ಬೆಳಕನ್ನು ಕೊಡೋಕ್ಕೆ ಹೋಗಲಾಗಿ ನಾವೆಲ್ಲ ಪರದೇಶಿಗಳಾಗಿದ್ದೀವಿ ರೈತರು. ಇಲ್ಲಿಯ ಮಳೆನೂ ಜಾಸ್ತಿ, ಇಳುವರಿನೂ ಕಡಿಮೆ ಬರ್ತಾ ಇದೆ ನಮಗೆ. ಇಲ್ಲಿ ಮಲೆನಾಡಿನ ರೈತರ ಕಷ್ಟ ಯಾರಿಗೂ ಗೊತ್ತೇ ಇರೋದಿಲ್ಲ. ನಾವೆಲ್ಲ ಅತಂತ್ರರಾಗಿವಿ, ನಮಗೆ ಬೆಳಕಿನ ಸೇವೆಯೂ ಇರಲಿಲ್ಲ. ಈಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದಾರೆ ಬೆಳಕನ್ನು. ದಾರಿಯೇ ಇಲ್ಲ, ಮನೆ ಇಲ್ಲ, ಎಲ್ಲ ಸಂಬಂಧಿಕರನ್ನೆಲ್ಲ ಕಳ್ಕೊಂಡು ಎಲ್ಲೆಲ್ಲಿ ಹೋಗಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಆವಾಗ ಗೂಳಿ ಎಬ್ಬಿಸ್ಬಿಟ್ರು. ಶರಾವತಿ ಮುಳುಗಡೆ ಆದಾಗ ನಮಗೆ ಎಲ್ಲಿ ಇರಬೇಕು ಅನ್ನೋದೇ ಗೊತ್ತಾಗಿರಲಿಲ್ಲ. ಪರಿಹಾರ ಕೊಟ್ಟಿದ್ರು, ಪರಿಹಾರ ಕೊಟ್ಟರೆ ಎಲ್ಲ ಒಡೆಯರಿಗೆಲ್ಲ ಹೋಯಿತು, ಸಣ್ಣ ರೈತರಿಗೆಲ್ಲ ಸಿಕ್ಕಲೇ ಇಲ್ಲ. ಎಲ್ಲೆಲ್ಲ ಹೋದರು ಹೆದರ್ಕೊಂಡು ಜೀವನ ಮಾಡೋದೇ ಕಷ್ಟ. ಇದು ಮಲೆನಾಡಿನ ಮುಳುಗಡೆ ಸಂತ್ರಸ್ತ ರೈತರ ಕಷ್ಟ ಇದು. ಏನೆಲ್ಲ ಮಾಡ್ತಿದ್ದೀವಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅದು 20 ವರ್ಷದ ನಂತರ ಮತ್ತೆ 4 ಡ್ಯಾಮನ್ನು ಮಾಡಿ ಅಲ್ಲಿದ್ದ ರೈತರುಗಳು ಎಲ್ಲ ಸಾವಿರಾರು ಸಂಖ್ಯೆ ರೈತರುಗಳನ್ನೆಲ್ಲ ಗುಳೆ ಎಬ್ಬಿಸಿ ಬೆಳಕಿಗಾಗಿ ನಮ್ಮನ್ನು ಅತಂತ್ರರಾಗಿ ನಾವು ಬದುಕ್ತಾ ಇದ್ದೀವಿ, ಇದ್ದಿದ್ರಲ್ಲಿ ಬದುಕ್ತಾ ಇದ್ದೀವಿ. ಇದು ಗೊಬ್ಬರ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಸಿಕ್ಕಿದ್ದ ತ್ಯಾಜ್ಯ ವಸ್ತುಗಳನ್ನೆಲ್ಲ ಇಲ್ಲಿ ಅಕ್ಕಪಕ್ಕ ಇರೋ ಸೊಪ್ಪುಗಳನ್ನೆಲ್ಲ ಸೆಡ್ಡರಲ್ಲಿ ಕೊಚ್ಚಿ ಒಂದು ಲೇಯರು ಸಗಣಿ, ಒಂದು ಲೇಯರು ಕೊಚ್ಚಿದ ಸೊಪ್ಪು, ಆಮೇಲೆ ಒಂದು ಲೇಯರು ಅಡಿಕೆ ಸಿಪ್ಪೆ, ಒಂದು ಲೇಯರು ಕಬ್ಬಿನ ಸಿಪ್ಪೆ ಇಂಥದ್ನೆಲ್ಲ ಹಾಕಿ ಒಂದಾದ್ಕೊಂದು ಹಾಕಿ ಮಣ್ಣು ನೆಲ ಸೇರಿಸಿ ಸಾವಯವ ಗೊಬ್ಬರ ಥರದಲ್ಲಿ ಮಾಡ್ತಾ ಇದ್ದೀನಿ. ಇದು ನನಗೆ ಒಳ್ಳೆ ಗೊಬ್ಬರ ಆಗ್ತದೆ. ಸೆಡ್ಡರ್ ಒಂದು ತಂದು ಇಟ್ಕೊಂಡಿವಿ. ಎಲ್ಲ ಸೊಪ್ಪುಗಳನ್ನು ಕೊಚ್ಚಿ ಪುಡಿ ಮಾಡಿ ನಾನು 4 ತಿಂಗಳಲ್ಲಿ ಗೊಬ್ಬರ ರೆಡಿ ಆಗಿಬಿಡುತ್ತೆ ನಮಗೆ. ಈ ಮುಂಚೆ ಎಲ್ಲ ಜಾನುವಾರು ಕಾಲಡಿ ದಪ್ಪ ದಪ್ಪ ಸೊಪ್ಪೆಲ್ಲ ಹಾಕಿ ಒಂದು ವರ್ಷದವರೆಗೆ ಕೊಳೆತರೂ ಗೊಬ್ಬರ ಆಗ್ತಿರ್ಲಿಲ್ಲ. ಇದು ಸೆಡ್ಡರ್ ಅದನ್ನ ಪುಡಿ ಮಾಡಿ ಹಾಕೋದ್ರಿಂದ ನಮಗೆ 6 ತಿಂಗಳೊಳಗೆ ಗೊಬ್ಬರ ಆಗಿಬಿಡ್ತದೆ. ಒಂದು ಲೇಯರ್ ಅದು, ಒಂದು ಲೇಯರ್ ಬೇರೆ ಬೇರೆ ಎಲ್ಲ ಹಾಕ್ಕೊಂಡು ನಾವು ಅದನ್ನು ಆಗಿಂದಾಗೆ ಡ್ರೈ ಆಗಕ್ಕೆ ಬಿಡೋದಿಲ್ಲ. ಮೈಕ್ರೋಜೆಟ್ ಹಾಕಿ ಅದನ್ನ ಒಣಗಕ್ಕೆ ಬಿಡದೆ 3-4 ತಿಂಗಳಲ್ಲೇ ನಮಗೆ ಅಡಿಕೆ ಮರಗಳಿಗೆ ಹಾಕ್ಲಿಕ್ಕೆ ಗೊಬ್ಬರ ತಯಾರಾಗ್ತದೆ. ಯಾವ ವಸ್ತುನೂ ಸುಟ್ಟು ಅಥವಾ ಒಗಾಸಿ ಎಲ್ಲ ಹಾಳು ಮಾಡೋದಿಲ್ಲ. ಅಡಿಕೆ ಸಿಪ್ಪೆನೂ ಅದನ್ನು ಅದಕ್ಕೆ ಹಾಕಿ ಗೊಬ್ಬರ ಮಾಡ್ಕೊಳ್ತೀವಿ. ಒಳ್ಳೆ ಗೊಬ್ಬರ ಆಗ್ತದೆ. ಎರೆಹುಳು ಎಲ್ಲ ಬೇಕಷ್ಟು ಆಗ್ತವೆ ಅದರಲ್ಲಿ.
ಇದಕ್ಕೆ ನಂತರ ಟ್ರೈಕೋಡರ್ಮಾ ಸುಡೋಮೋನಾಸ್ ಏನಾದರೂ ಬಳಸ್ತೀರಾ?
ಅದೆಲ್ಲ ಹಾಕಲಿಲ್ಲ ನಾನು, ಡಿಕಾಂಪೋಸ್ಟ್ ಪೌಡ್ರ್ ಹಾಕಿ ಬೇಗ ಅದನ್ನು ಹಾಕ್ತೀನಿ.
ಹಾಂ, ಡಿಕಂಪೋಸರ್ ಅಡಿಕೆ ಸಿಪ್ಪೆ ಬೇಗ ಕೊಳೆಯುತ್ತೆ.
ಅದನ್ನೆಲ್ಲ ಹಾಕಿ ಬೇಗ ಕರ್ಗಕ್ಕಾಗಿ ಮಾಡ್ಕೊತಿದ್ದೀನಿ. ನಮ್ಮ ಜಮೀನಲ್ಲಿ ಒಟ್ಟು 3 ಕೆರೆಗಳನ್ನು ಮಾಡ್ಕೊಂಡಿದ್ದೀವಿ ನಾವು. ಒಂದು ಪ್ಲಾಸ್ಟಿಕ್ ಹಾಕಿದ ಕೆರೆಗಳು ಮಾಡಿದ್ದೀವಿ. ಅದರಲ್ಲಿ ಮೀನು ಮರಿಗಳನ್ನೆಲ್ಲ ತಂದು ಬಿಟ್ಟು ಸ್ವಲ್ಪ ದೊಡ್ಡ ಮಾಡಿ ಈ ಕೆರೆಗಳಿಗೆಲ್ಲ ಬಿಡೋಕ್ಕೆ ಸುಲಭ ಆಗ್ತದೆ. ಆಮೇಲೆ ಇದಕ್ಕೆ ಬೇರೆ ಬೇರೆ ಜಾತಿ ಮೀನುಗಳನ್ನು ತಂದು ಬಿಟ್ಟು ಬೆಳೆಸ್ತಾ ಇದ್ದೀನಿ. ಈಗ ಇತ್ತಿತ್ತಲಾಗೆ ಮೀನುಗಳನ್ನೆಲ್ಲ ಬೆಳೆಸೋಕ್ಕೆ ಶುರು ಮಾಡಿದ್ದೀವಿ. 3 ಕೆರೆಯಲ್ಲೂ ಮೀನಿದ್ದಾವೆ. ಅದಕ್ಕೆ ನೀರು ಏನು ತೊಂದರೆ ಇಲ್ಲ. ನಮ್ಮಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಎಲ್ಲದಕ್ಕೂ ನೀರು ಕೊರತೆ ಆಗೋದಿಲ್ಲ. ನೀರು ಕಡಿಮೆ ಏನಾರು ಆದ, ಆಕ್ಸಿಜನ್ ಕಡಿಮೆ ಆದಾಗ ಸ್ವಲ್ಪ ನೀರು ಬೋರ್ವೆಲ್ಲಿಂದ ಬಿಡ್ತೀವಿ ನಾವು. ಹಾಗಾಗಿ ಅದು ಇನ್ನು ಈಲ್ಡ್ ಏನು ಬಂದಿದೆ, ಉತ್ಪತ್ತಿ ಏನಂತ ಗೊತ್ತಿಲ್ಲ. ನಾನು ಇನ್ನೂ ಅವನ್ನೆಲ್ಲ ತೆಗೆದು ಮಾರಾಟ ಮಾಡಿದ ಮೇಲೆ ಮಾಡಿ ನೋಡಬೇಕಾಗತ್ತೆ. ಅಲ್ಲಿವರೆಗೆ ಗೊತ್ತಾಗಿಲ್ಲ ನಮಗೆ. ಕಬ್ಬನ್ನು ನಾನು ಬೆಳೀತಾ ಇದ್ದೀನಿ. ಇದನ್ನು ಒಂದು 3/4 ಎಕರೆ, 1 ಎಕರೆ ಹತ್ತತ್ರ ಬೆಳೀತಾ ಇದ್ದೀನಿ. ಕಬ್ಬು ಒಂದು ವರ್ಷ ನಾಟಿ ಮಾಡಿದ್ರೆ ಒಂದು 5 ವರ್ಷ 6 ವರ್ಷ ಮತ್ತು ಪುನಃ ಪುನಃ ನಾಟಿ ಮಾಡೋ ಕೆಲಸ ಇಲ್ಲ. ಇದು 2 ಅಡಿ ಕುಣಿ ಮಾಡಿ 3 ಅಡಿ ಗ್ಯಾಪ್ ಕೊಟ್ಟು ಮತ್ತೆ 2 ಅಡಿ ಕುಣಿ ಮಾಡಿ ಈ ರೀತಿ ಗ್ಯಾಪಲ್ಲಿ ಬೆಳೆಸ್ತಾ ಇದ್ದೀನಿ. ಇದು ಒಳ್ಳೆ ಇಳುವರಿ. ಇದರಲ್ಲಿ ಕೊಯಮತ್ತೂರು ಕೆಂಪು ಕಬ್ಬು ಅನ್ನೋದು ಒಂದು ತಳಿ ಇದೆ. ಆಮೇಲೆ ಮಂಡ್ಯ ಕಬ್ಬು ಅನ್ನೋದು ಒಂದು ಕಬ್ಬು ಬೆಳೆ ಇದೆ. ಆಮೇಲೆ H13 ಅನ್ನೋದು ಒಂದು ನಂಬರ್ ಇದೆ. ಲಕ್ಷ್ಮೀ ಕಬ್ಬು, ಒಟ್ಟು 4 ಜಾತಿ ಕಬ್ಬುಗಳನ್ನು ನಾನು ಬೆಳೆಸ್ತಾ ಇದ್ದೀನಿ. ನಾನು ಒಂದು ವರ್ಷ ಕುಣಿ ಮಾಡಿ ನೆಟ್ಟರೆ ಅದನ್ನೇ ಪುನಃ ಪುನಃ ಮತ್ತು 4 ವರ್ಷದವರೆಗೂ ಬರುತ್ತೆ. ಕಬ್ಬು ಸಾಮಾನ್ಯವಾಗಿ ಮಲೆನಾಡಲ್ಲಿ ಒಳ್ಳೆ ಲಾಭದಾಯಕವಾದ ಬೆಳೆ. ಪ್ರಾಣಿಗಳ ಕಾಟ ಇರುತ್ತೆ. ಮಲೆನಾಡಿನ ರೈತ ಅಂದರೆ ಅದೆಲ್ಲ ಕಷ್ಟದಲ್ಲೇ ಜೀವನ ಮಾಡೋದು. ಅದು ಹೆಂಗಿದ್ರು ಅವರಿಗೆ ರೈತರಿಗೆ ಮಾತ್ರ ಗೊತ್ತಿರುತ್ತೆ ಕಬ್ಬಿನ ಬೆಳೆಯ ಕಷ್ಟ. ನರಿ, ಹಂದಿ, ಕಾಡ್ಕೋಣಗಳು ಎಲ್ಲವನ್ನು ನಿಭಾಯಿಸ್ಕೊಂಡು ಬೆಳೆಯುವಂಥ ಬೆಳೆ. ಭಾರಿ ಮಂಗ ಅಂತೂ ಭಾರಿ ಲೂಟಿ ಕೊಡ್ತವೆ. ನಾವೆಲ್ಲ ಒಂದು 5-6 ನಾಯಿಗಳನ್ನು ಇಟ್ಕೊಂಡಿವಿ. ಅವು ಅವನ್ನ ಅಟ್ಯಾಕ್ ಮಾಡ್ತವೆ. ಹಾಗಾಗಿ ನಾನು ಕಬ್ಬು ಬೆಳೆಯೋಕ್ಕೊಂದು ಭಾರಿ ಅವಕಾಶ ಆಗಿದೆ. ನಾಯಿ ಇಲ್ದಿದ್ರೆ ನಮ್ಮ ಹತ್ರ ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಅಜ್ಜ ಬೆಳೆದ ಕಬ್ಬು ಒಂದು ವರ್ಷವೂ ಬಿಟ್ಟಿಲ್ಲ.
ಹಾಂ,
ಪ್ರತಿ ವರ್ಷವೂ ಕಬ್ಬಿನ ಬೆಳೆ ಮಾಡ್ತಾನೇ ಇದ್ದೀನಿ ನಾನು.
ನಿಮ್ಮ ಅಜ್ಜ ಅವ್ರ ಟೈಮಿಂದನೂ ಬೆಳೀತದೆ.
ಅಜ್ಜ ಅಂತ ಹೇಳಿದ್ರೆ ಅಜ್ಜಂಗೆ 80 ವರ್ಷ ಆಗಿತ್ತು.
ಆಯಿತಾ. ಅವರು ಆ ಕಾಲದಿಂದನೂ ನಾವು ಹುಟ್ಟೋಕ್ಕಿಂತ ಮುಂಚೆ ಬೆಳೀತಾಯಿದ್ರು, ಅಪ್ಪ ಬೆಳೀತಾಯಿದ್ರು, ನಾವು ಬೆಳೀತಾ ಇದ್ವಿ. ಕಬ್ಬನ್ನು ಮಾತ್ರ ನಿಲ್ಲಿಸಲೇ ಇಲ್ಲ. ನಮ್ಮ ಮನೆಗೆ ಸುಮಾರು ಬೆಲ್ಲ ಬೇಕಾ?
ಹ್ಞೂ ಹ್ಞೂ ಹ್ಞೂ.
ನಾವು ಟೀ ಕಾಫಿ ಅಥವಾ ಯಾವುದೇ ಹಬ್ಬಕ್ಕೆ ಪಾಯಸ, ಮದುವೆ ಮನೆ ಪಾಯಸಕ್ಕೂ ನಮ್ಮದೇ ಬೆಲ್ಲ ಮಾಡಿ ಅನ್ನೋದು ನಾವು.
ಎಲ್ಲ ಬೆಲ್ಲ.
ಈ ರುಚಿ ಬರೋದೇ ಇಲ್ಲ, ನೀವು ಸಕ್ಕರೆ ಎಲ್ಲ ಬರೋದೇ ಇಲ್ಲ.
ಹೌದು ಹೌದು.
ನಮ್ಮ ಬೆಲ್ಲಕ್ಕೆ ಭಾರೀ ಗ್ರೇಡ್ ಅಂದರೆ ಈ ವರ್ಷ ಮನೆಗೆ ಒಯ್ಯೋಕೆ ಬಿಟ್ಟಿಲ್ಲ.
<laughs>
ಆಮೇಲೆ ಈ ವರ್ಷ ಸ್ವಲ್ಪ ಕಡಿಮೆ ಇತ್ತು ನನ್ನ ಬೆಲ್ಲ, ಭಾರಿ ಖರ್ಚು ಮಾಡಿ ತಗೊಂಡು ಹೋಗ್ಬಿಟ್ರು ಎಲ್ಲ.
ಹಾಂ ಹಾಂ ಹಾಂ.
ಬೆಂಗಳೂರಿಂದ ಆಲೆ ಮನೆಗಾಗಿ ಬರೋರು ಇದ್ದಾರೆ ನನಗೆ.
1 ಕೆಜಿಗೆ ಎಷ್ಟು ರೇಂಜಲ್ಲಿ ಮಾರ್ತೀರಾ? ಎಷ್ಟು?
ನಾನು 130 ರೂಪಾಯಲ್ಲಿ ಮಾರ್ತಾಯಿದ್ದೀನಿ, 130.
130 ರೂಪಾಯಿ.
ಬೇರೆಯವರೆಲ್ಲ ಈ ವರ್ಷ ರೇಟ್ ಆಗಿದ್ದರಿಂದ 150, 180ರವರೆಗೂ ಮಾರ್ಯಾರ.
170ರ ತನಕ ಕೇಳಿದ್ದೀನಿ ನಾನು
ನಾನು ಹಂಗೆಲ್ಲ ಮಾಡಲೇ ಇಲ್ಲ. ನಮ್ಮ ಕಸ್ಟಮರೇ ಅಲ್ವಾ, ಪ್ರತಿ ವರ್ಷ ಒಯ್ತಿದ್ರು.
ಹೌದಾ?
ನಂತರ ಜಾಸ್ತಿ ಇದ್ದರೂ ಒಯ್ತಿದ್ರು, ಕಡಿಮೆ ಇದ್ದರೂ ಒಯ್ತಿದ್ರು.
ಹಾಂ ಹಾಂ ಹಾಂ
ಹಾಗಾಗಿ ನನಗೆ ನಂದು ಮಾಮೂಲಿ ರೇಟ್ ಸಾಕು ನನಗೆ ಅಂದೆ. ಆಮೇಲೆ ನಾನು ಫುಡ್ ಗ್ರೇಡ್ ಡಬ್ಬಗಳನ್ನೇ ತರೋದು.
ಹಾಂ ಹಾಂ.
ಫ್ಯಾಕ್ಟ್ರಿಗೆ ಹೋಗಿ ಒಂದೇ ಸಾರಿ ತುಂಬ್ಕೊಂಬಂದ್ಬಿಟ್ಟು ಡಬ್ಬಗಳನ್ನೆಲ್ಲ. 1 kgಯಿಂದ 6-7 kg ಬೆಳೆದವರಿಗೂ ಡಬ್ಬ ಸಿಗತ್ತೆ.
ಬೆಲ್ಲ ಡಬ್ಬ ಸಿಗುತ್ತೆ. ಹಾಂ ಹಾಂ.
ಕಾಸ್ಟ್ ಜಾಸ್ತಿ ಆಗತ್ತೆ ಒಂಚೂರು ಡಬ್ಬಗಳಿಗೆ, ಎಂತ ಮಾಡೋಕ್ಕಾಗಲ್ಲ.
ಇಲ್ಲ, ಕ್ವಾಲಿಟಿ ಮೇಂಟೈನ್ ಮಾಡಿ.
ಹಾಂ, ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಮಾಡಿ. ಮುಂಚೆ ಚಾಕ್ಲೇಟ್ ಡಬ್ಬಗೆಲ್ಲ ಊರು ತುಂಬ ಹುಡುಕಿ ತೊಳೆದು ಅದೆಲ್ಲ ರಗಳೆ, ಭಾರಿ ರಗಳೆ ಆಗ್ತಿತ್ತು.
ಹಾಂ ಹಾಂ. ಆಮೇಲೆ ಈ ಅಂಗಡಿಗಳಲ್ಲಿ ಸಿಗ್ತದಲ್ಲ ಪ್ಲಾಸ್ಟಿಕ್ ಡಬ್ಬಗಳು, ಅವು ಕ್ವಾಲಿಟಿ ಇರಲ್ಲ.
ಹಾಂ, ಅದು ಕ್ವಾಲಿಟಿ ಡಬ್ಬ ಅಲ್ಲ, ಅದು ಚಾಕ್ಲೇಟ್ ಹೊರಗೆ ಹೋಗ್ದಿದ್ದಷ್ಟು ತೆಳು ಮಾಡಿರ್ತಾರೆ.
ಅಲ್ಲ ಅಲ್ಲ ಅಲ್ಲ.
ಅಡಿಕೆ ತೋಟ ನಾನು ಸಣ್ಣವನಿದ್ದಾಗ ನಮ್ಮ ಅಜ್ಜ ಒಂದು 200 ಮರದ ತೋಟ ಮಾಡಿಕೊಟ್ಟಿದ್ರು. ಅದರಲ್ಲಿ ಒಳ್ಳೆ ಬೆಳೆ ಎಲ್ಲ ಬರ್ತಿತ್ತು. ಸ್ವಲ್ಪ ಅಡಿಕೆ ತೋಟ ಇರೋದ್ರಿಂದ ಅಲ್ಲಿ ರೈಟು ಇತ್ತು, ಒಳ್ಳೆ ಬೆಳೆನೂ ಬರ್ತಾಯಿತ್ತು. ಈಗ ಎಲ್ಲರೂ ತೋಟ ಮಾಡ್ತಾರಂತ ನಾವು ಒಂದು 7-8 ಎಕರೆ ತೋಟ ಮಾಡ್ಕೊಂಡಿದ್ದೀನಿ. ಆದರೆ ತೋಟ ಇದೇ ರೀತಿ ರೈಟ್ ಉಳಿಯತ್ತೆ ಅಂತ ಹೇಳಂಗಿಲ್ಲ. ಈಗ ಎಲೆ ಚುಕ್ಕಿ ರೋಗ ಬಂದು ಒಂದಷ್ಟೆಲ್ಲ ಬಾಧಿಸ್ತಾ ಇದೆ. ಆಮೇಲೆ ಮುಂದೆ ಏನಾರು ಆಗ್ಬೋದು, ಈ ರೈಟ್ ಉಳಿಯತ್ತೆ ಅಂತ ಯಾವ ಗ್ಯಾರಂಟಿ ಇಲ್ಲ. ನಾನಾ ಥರದ ರೋಗ ಎಲ್ಲ ಬರೋಕ್ಕೆ ಶುರುವಾಗಿದೆ. ಹಾಗಾಗಿ ಉಪಬೆಳೆಗಳನ್ನೆಲ್ಲ ಜಾಸ್ತಿ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯದಲ್ಲಿ ಬಿದಿರು ಒಂದಷ್ಟು ಬೆಳೆ 2 ಎಕರೆ ಎಕ್ಸ್ಟ್ರಾ ಬಿದಿರು ಹಾಕ್ಕೊಂಡಿದ್ದೀನಿ. ಇದನ್ನೇ ನಂಬ್ಕೊಂಡಿದ್ರೆ ಆಗೋದಿಲ್ಲ. ಒಂದು 100 ಹಲಸಿನ ಮರಗಳನ್ನು ಮಾಡಿದ್ದೀನಿ. ಎಲ್ಲ ಹನಿಕೂಡಿ ಹಳ್ಳ ಅನ್ನೋ ಉದ್ದೇಶಕ್ಕಾಗಿ ಎಲ್ಲ ಉಪಬೆಳೆಗಳನ್ನು ತೋಟದೊಳಗೂ ಎಲ್ಲ ಜಾಸ್ತಿ ಸೈಡ್ ಇದ್ದ ಜಾಗದಲ್ಲೆಲ್ಲ ಬೆಳೆಸ್ತಾ ಇದ್ದೀನಿ. ರೈತರು ಇದು ಒಂದನ್ನೇ ನಂಬ್ಕೊಂಡ್ರೆ ಭಾರಿ ಕಷ್ಟ. ಆಮೇಲೆ ಎಲ್ಲಿ ನೋಡು ಅಡಿಕೆ ತೋಟಗಳು ಎಲ್ಲ ನಮ್ಮ ಡಿಸ್ಟಿಕ್ಕಿಂದಲೇ ಲಕ್ಷಗಟ್ಟಲೆ ಗಿಡಗಳನ್ನು ಖರೀದಿ ಮಾಡಿ ಆಂಧ್ರ ತಮಿಳ್ನಾಡಿಗೆಲ್ಲ ನಮ್ಮೆದುರಿಗೆ ತಗೊಂಡೋಗಿದ್ದಾರೆ. ಅದು ಎಲ್ಲಿ ಈ ಮುಂಚೆ ಎಲ್ಲ ತಿರುಗಾಟ ಮಾಡಿದ್ರೆ ತೋಟ ಎಲ್ಲೆಲ್ಲೋ ಒಂದು ಕಾಣ್ತಿದ್ದವು, ಈಗ ನೆಲವೇ ಇಲ್ಲ, ಪೂರ ತೋಟಗಳೇ ಆಗಿ ಹೋಗಿದ್ದಾವೆ. ಆಮೇಲೆ ಆಹಾರ ಬೆಳೆಯ ಪೂರ ಅಲ್ಲ ಅದು, ದುಡ್ಡಿಗಾಗಿ ತೋಟ ಎಲ್ಲ ದುಡ್ಡು ಜಾಸ್ತಿ ಬರುತ್ತೆ ಬರುತ್ತೆ ಅಂತ ಎಲ್ಲರೂ ನೆಟ್ಟು ಬೆಳೆಸ್ತಾ ಇದ್ದಾರೆ. ಅದು ಗ್ಯಾರಂಟಿ ಅಂತೂ ಅಲ್ಲ, ಒಂದಲ್ಲ ಒಂದು ದಿವಸ ಇದು ಕೈ ಕೊಡ್ಬೋದು ಏನೋ ಅನ್ನೋ ಉದ್ದೇಶಕ್ಕಾಗಿ ನಾನು ಬೇರೆ ಬೇರೆ ಬೆಳೆಗಳನ್ನೆಲ್ಲ ಮಾಡ್ತಾ ಇದ್ದೀನಿ. ತೋಟದೊಳಗಡೆ ಜಾಲ್ಚಿನಿ ಅಂತೇಳಿ ಇದು ಒಂದು ಗಿಡ ತೋಟಗಾರಿಕೆ ಇಲಾಖೆಯಿಂದ ಗಿಡ ಕೊಟ್ಟಿದ್ದರು, ಅದನ್ನು ಉಪಬೆಳೆಯಾಗಿ ಬೆಳೆದಿದ್ದೀನಿ. ಅದು ಮೊಗ್ಗು ಕೊಯ್ಯೋಕ್ಕೂ ಬರುತ್ತೆ, ಚಕ್ಕೆ ಮಾಡಲಿಕ್ಕೂ ಬರುತ್ತೆ, ಸೊಪ್ಪಿಗೂ ಬರುತ್ತೆ. ಅದು ಸಾಂಬಾರು ಪದಾರ್ಥ ಆಗಿದ್ದರಿಂದ ಅದಕ್ಕೆ ಭಾರಿ ಬೇಡಿಕೆ ಇದೆ. ಆದರೆ ನಮಗೇನು ಭಾರಿ ಏನು ಲಾಭದಾಯಕ ಆಗಲಿಲ್ಲ ಅದು. ಸೊಪ್ಪು ಮಾಡುವಾಗ ಲೇಬರೆಲ್ಲ ಭಾರಿ ಕಾಸ್ಟ್ ಆಗ್ತದೆ ಜಾಸ್ತಿ. ಆದರೂ ಒಂದು 100 ಮರದಷ್ಟು ಜಾಲ್ಚಿನಿ ಮರಗಳನ್ನು ತೋಟದಲ್ಲಿ ಬೆಳೆಸಿದ್ದೀನಿ. ಮೊಗ್ಗು ನಮ್ಮಲ್ಲಿ ಸಕಾಲಕ್ಕೆ ಆ ಟೈಮ್ನಲ್ಲಿ ಮಳೆ ಎಲ್ಲ ಇದ್ದರೆ ಜಾಲ್ಚಿನಿ ಮೊಗ್ಗುಗಳು ನಿಲ್ಲೋದಿಲ್ಲ, ಎಲ್ಲ ಉದುರೋಗ್ಬಿಡುತ್ತೆ. ಸೊಪ್ಪೊಂದು ಚೆಂದ ಬರುತ್ತೆ. ಸೊಪ್ಪನ್ನೊಂದು ಮಾಡಿ ಈ ಸಾರಿ ಮಾರ್ಕೆಟ್ ಮಾಡಿದ್ದೀನಿ. 40 ರೂಪಾಯಿ ರೇಂಜಲ್ಲಿ ಅದನ್ನ ವ್ಯಾಪಾರ ಮಾಡಿ ಬಂದಿದ್ದೀನಿ ಮೊನ್ನೆ.
ಎಲ್ಲ ಖರ್ಚು ಹೋಗ್ತಾ ಒಂದು 10-12 ಸಾವಿರ ರೂಪಾಯಿ ಉಳಿತಾಯ ಆಗಿದೆ. ಬಿಟ್ಟರೆ ಮತ್ತೆ ಭಾರಿ ಲಾಭದಾಯಕ ಆದ ಉಪಬೆಳೆ ಅಲ್ಲ ಜಾಲ್ಚಿನಿ. ಅವರು ಮಾಡಿ ಅಂತ ಹೇಳಿದರು, ನಾನು ಚೆಂದ ಮಾಡಿ ಮಾಡಿ ಒಳ್ಳೆ ಗಿಡ ಮಾಡಿ ಬೆಳೆಸ್ಕೊಂಡಿದ್ದೀನಿ. ಕಟ್ಟಿಗೆನೇ ಹೆಚ್ಚು ಕಮ್ಮಿ 2 ಟ್ಯಾಕ್ಟ್ರಿ ಬಂತು. ನಾನು 2 ವರ್ಷ 3 ವರ್ಷ ಮಾಡಲೇ ಇಲ್ಲ, ಕಟಿಂಗ್ ಮಾಡೋಕ್ಕೆ ಲೇಬರೆಲ್ಲ ಪ್ರಾಬ್ಲಮ್ ಅಂತ ಮಾಡಿರಲಿಲ್ಲ. ಮನೆಗೆ ಕಟ್ಟಿಗೆ ಒಳ್ಳೆ ರೀತಿಯಲ್ಲಿ ಕಟ್ಟಿಗೆ ಆಯಿತು, ಸೊಪ್ಪು ಆಯಿತು, ಒಂದಷ್ಟು ದುಡಿಮೆ ಮಾಡ್ಕೊಂಡಿದ್ದೀನಿ ಅದರಿಂದ. ತೋಟದಲ್ಲಿ ಕಾಳು ಮೆಣಸನ್ನು ಉಪಬೆಳೆಯಾಗಿ ಬೆಳೀತಾ ಇದ್ದೀವಿ. ಆದರೂ ಮಳೆ ಜಾಸ್ತಿಯಾಗಿ ಅದಕ್ಕೂ ಕೊಳೆ ಬಂದಾಗ ಎಲೆ ಎಲ್ಲ ಉದುರಿ ಅದು ಅಷ್ಟು ಕಡಿಮೆ ಆಗುತ್ತೆ. ಮಳೆ ಜಾಸ್ತಿ ಆದ ವರ್ಷ ನಮಗೆ ಕಾಳು ಮೆಣಸು ಇಳುವರಿ ಬರ್ತಾ ಇಲ್ಲ. ಏನೇನೋ ಔಷಧಿ ಎಲ್ಲ ಅದಕ್ಕೂ ಬೋರ್ಡ್ ಎಲ್ಲ ಹೊಡೆದು ಒಂದಷ್ಟು ಕಾಳು ಮೆಣಸನ್ನು ಉಳಿಸ್ಕೊಳ್ತಾ ಇದ್ದೀವಿ. ಕಾಳು ಮೆಣಸಿನ ರೇಟು ಒಂದು ಥರಕ್ಕೆ ಸ್ವಲ್ಪ ಲಾಭದಲ್ಲೇ ಇದೆ. ಕೆಲವು ವರ್ಷ ಕಡಿಮೆ ಆಗುತ್ತೆ. ಕಡಿಮೆ ಆದರೆ ಅವರೇಜ್ ರೇಟ್ ಸಿಗತ್ತೆ, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪ ಮಟ್ಟಿಗೆ ಇಳುವರಿ ಬರುತ್ತೆ ಕಾಳು ಮೆಣಸು. ಇದರಲ್ಲಿ ಯಾವುದು ಕರಿಮುಂಡನೂ ನನ್ನ ಹತ್ರ ಇದೆ. ಆಮೇಲೆ ಪಣಿಯೂರು ಒಂದು ಎಲ್ಲ ಇದೆ. ಒಂದು 5-6 ವ್ಯಾರೈಟಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಹಿಂದಿಂದ ಇತ್ತು, ಅದನ್ನೇ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಕಾಡು ಮರಗಳಿಗೆ ಅಕ್ಕಪಕ್ಕ ಇದ್ದಿದ್ರಲ್ಲೂ ಕಾಳು ಮೆಣಸುಗಳನ್ನು ಹಾಕ್ಕೊಂಡಿದ್ದೀನಿ. ಅಡಿಕೆ ಮರದಲ್ಲೂ ಹಾಕಿ ವಿಲ್ಟೆಲ್ಲ ಬರುತ್ತೆ, ಒಂದಷ್ಟು ಹೋಗ್ತಾ ಇದ್ದಾವೆ, ಒಂದಷ್ಟು ಉಳ್ಕೊಂಡಿದ್ದಾವೆ. 1 ಎಕರೆ ಜಾಗದಲ್ಲಿ ಒಂದು 400 ಬಳ್ಳಿ ಮಾಡಿದ್ದೆ, ಅದರಲ್ಲಿ ಒಂದು ಕಾಲು ಭಾಗ ಬಳ್ಳಿ ಸತ್ತೋಗ್ಬಿಟ್ಟು ಒಂದು ಸಾರಿ ಮತ್ತೆ ನೆಟ್ಟು ಮತ್ತೆಲ್ಲ ಮಾಡ್ಕೊಂಡಿದ್ದೀನಿ. ಅಡ್ಡಿಲ್ಲ, ಸಾಧಾರಣ ಇಳುವರಿ ಬರ್ತಾ ಇದೆ, ಅತಿಯಾದ ಇಳುವರಿ ಏನಿಲ್ಲ. ಮಳೆ ಜಾಸ್ತಿ ಆಗೋದ್ರಿಂದ ಇಲ್ಲಿ ಕಾಳುಮೆಣಸು ಇಳುವರಿ ಕಡಿಮೆ ಬರ್ತಾ ಇದೆ ನಮಗೆ. ಮಲೆನಾಡು ರೈತರು ಭಾರಿ ಕಷ್ಟಪಡಬೇಕಾಗ್ತದೆ. ಹೊರಗಡೆಯಿಂದ ಬಂದವರೆಲ್ಲ ನೋಡ್ಕೊಂಡು ಮಲೆನಾಡಲ್ಲಿ ಈ ತಂಪಿನ ಗಾಳಿ, ಆಮೇಲೆ ಈ ಥರ ಹಸಿರನ್ನೆಲ್ಲ ನೋಡಿ ಭಾರಿ ಚೆನ್ನಾಗಿ ಸುಖವಾಗಿರ್ತಾರೆ ಅಂತೆಲ್ಲ ಹೇಳ್ತಾರೆ. ಆದರೆ ಮಲೆನಾಡಿನ ಕಷ್ಟ ರೈತರಿಗೆ ಮಾತ್ರ ಗೊತ್ತಿರುತ್ತೆ. ಯಾವುದೇ ಒಂದು ಮಾಡಿದ್ರೂ ಮಳೆಯಲ್ಲಿ ಒಂದು ದಿವಸನೂ ಇರೋಕ್ಕಾಗೋದಿಲ್ಲ, ಅಂಥ ಮಳೆ, ಗಾಳಿ ಮಳೆ ಬಂದಿರುತ್ತೆ. ಆಮೇಲೆ ನೋಡ್ಲಿಕ್ಕೆ ಮಾತ್ರ ಭಾರಿ ಚೆಂದ ಇರುತ್ತೆ, ಗಾಳಿ ಮಳೆ ಎಲ್ಲ ಭಾರೀ ಸುರಿತಾ ಇರುತ್ತೆ, ನೀರಿಗೆಲ್ಲ ಏನು ಕೊರತೆ ಇಲ್ಲ. ಆದರೆ ಯಾವ ಬೆಳೆನೂ ಬರೋಕ್ಕೆ ಬಿಡೋದಿಲ್ಲ. ಮಳೆ ಜಾಸ್ತಿ ಆಗಿ ಈ ಊರು ಬಿಟ್ಟು ಹೋಗ್ಬಿಡೋಣ ಅನ್ನೋ ಪರಿಸ್ಥಿತಿ ಬರುತ್ತೆ ಒಂದೊಂದು ಸಾರಿ. ವಿಪರೀತ ಮಳೆ, ವಾರಗಟ್ಟಲೆ ಮಳೆ. ಸೂರ್ಯನ ನೋಡದೆ 15 ದಿವಸ ಆಗಿರುತ್ತೆ. ನಾವು ಸೂರ್ಯನ ಕಣ್ಣಿಗೆ ಕಾಣೋದಿಲ್ಲ, ಬೆಳಕೊಂದಿರುತ್ತೆ, ಬೆಳಗಾಗತ್ತೆ ಸಂಜೆ ಆಗುತ್ತೆ ಅಷ್ಟು ಬಿಟ್ಟರೆ ಸೂರ್ಯನ ನೋಡದೆ 15 ದಿವಸದವರೆಗೂ ಇರ್ತೀವಿ ನಾವು. ಆದರೆ ಇಲ್ಲಿಯ ಕಷ್ಟ ರೈತರಿಗೆ ಅವರಿಗೆ ಗೊತ್ತು ಬಿಟ್ಟರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ಇಳುವರಿ ಕಡಿಮೆ, ತಂಪಾದ ಹಸಿರು, ಯಾವಾಗಲೂ ನಿತ್ಯ ಹರಿದ್ವರ್ಣ ಕಾಡು, ಯಾವ ಮರ ನೋಡ್ರು ಹಸಿರಾಗೇ ಇರುತ್ತೆ ಬಿಟ್ಟರೆ ಮತ್ತು ಒಣಗೋಗೋದು ಅದೆಲ್ಲ ಏನಿಲ್ಲ. ನೀರಿಗೆಲ್ಲ ಕೊರತೆನೇ ಆಗೋದಿಲ್ಲ, ನೀರು ಇರುತ್ತೆ. ಆದರೆ ನೀರನ್ನು ಎಲ್ಲಿ ಕಳಿಸ್ಕೊಡ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ಅಷ್ಟು ನೀರು ಬರ್ತದೆ. 1.5 ಅಡಿ ಕಾಜಿಗೆ ಮಾಡಿದ್ರು ನೀರು ಎಷ್ಟೊತ್ತಿಗೂ ಹೋಗ್ತಾನೆ ಇರ್ತದೆ. ಆಮೇಲೆ ಸುತ್ತಮುತ್ತ ಡ್ಯಾಮ್ಗಳು ನಮಗೆ ಆಗ್ಬಿಟ್ಟಿದ್ದಾವೆ. ಎಲ್ಲ ಡ್ಯಾಮ್ಗಳಿಗೂ ನಮ್ಮ ಹೊಸನಗರ ತಾಲೂಕಲ್ಲಿ ಮಳೆ ಆದರೆ ಮಾತ್ರ ಡ್ಯಾಮ್ಗಳು ಭರ್ತಿ ಆಗ್ತವೆ. ಸಾವೆಕಲು, ಚಕ್ರ, ಶರಾವತಿ ಇವೆಲ್ಲ ನಮ್ಮನ್ನೆಲ್ಲ ತೊಳೆದು ತೊಳೆದ್ಕೊಂಡೆ ಅಲ್ಲಿ ಡ್ಯಾಮ್ ಭರ್ತಿ ಆಗೋ ಪರಿಸ್ಥಿತಿಲಿದೆ. ಇಲ್ಲೇ ರೈತರಿಗೆ ಮಳೆ ತಡ್ಕೊಳಕ್ಕಾಗ್ದಿದ್ದಷ್ಟು ಮಳೆ ಬರುತ್ತೆ ಒಂದೊಂದು ಸಾರಿ. ಮಲೆನಾಡಲ್ಲಿ ತೋಟ ಉಳಿಸ್ಕೊಳ್ಳೋದಂದ್ರೆ ಭಾರಿ ಕಷ್ಟ. ಯಾಕೆ ಅಂತ ಹೇಳಿದ್ರೆ 2 ಸಾರಿ 3 ಸಾರಿ ಔಷಧಿ ಹೊಡೆದ್ರೆ ಸಾಕಾಗೋದಿಲ್ಲ. ಬೇರೆಯವರೆಲ್ಲ ನಮ್ಮ ಭದ್ರಾವತಿ ಸೈಡು ಅಥವಾ ನಮ್ಮ ಸಿರ್ಸಿ ಸೈಡ್, ಕೆಲವರು ಸಿರ್ಸಿ ಸೈಡು ಅಲ್ಲ, ಇತ್ಲಾಗ ಬಯಲುಸೀಮೆ ಕಡೆ ಹೋದರೆ ಅವ್ರು ಒಂದು ಸಾರಿ ಔಷಧಿ ಹೊಡೆಯೋದಿಲ್ಲ, ಒಂದು ಸಾರಿ ಹೊಡೆದೇ ಪೂರೈಸ್ಕೊಂಡ್ಬಿಡ್ತಾರೆ. ನಾವು 4 ಬಾರಿ ಔಷಧಿ ಹೊಡೆದ್ರೂ ನಮಗೆ ಇಳುವರಿ ಬರೋದಿಲ್ಲ, ಖರ್ಚು ಜಾಸ್ತಿ, ಇಳುವರಿ ಕಡಿಮೆ. ಹಾಗಾಗಿ ಇಲ್ಲಿ ಎಷ್ಟು ಕೆಲಸ ಮಾಡಿದ್ರೂ ತಲೆಯೆಲ್ಲ ಕೆಲಸನೇ ಬಿಟ್ಟರೆ ಇಳುವರಿ ಅಂತೂ ಜಾಸ್ತಿ ಇರೋದಿಲ್ಲ. ಅದರಲ್ಲಿ ಸುಖ ಜೀವನ ಅಂತೇಳಿ ಇದೀವಿ ನಾವು. ಯಾಕೆಂದರೆ ಬಿಟ್ಟರೆ ಮತ್ತೆಲ್ಲಿ ಹೋಗ್ಲಿಕ್ಕೆ ಬರೋದಿಲ್ಲಲ್ಲ, ಇದನ್ನೇ ನಂಬ್ಕೊಂಡಿದ್ದವರು ಇದನ್ನೇ ನೋಡ್ಕೊಂಡು ಇರಬೇಕಾಗ್ತದೆ. ಹಾಗಾಗಿ ಇಲ್ಲಿ ಮಲೆನಾಡಿನ ರೈತರದ್ದು ಭಾರಿ ಕಷ್ಟ ಇರುತ್ತೆ ಇಲ್ಲಿ. ಆಮೇಲೆ ಅಡಿಕೆ ಹಾಳೆಯಿಂದ ನಾವು ಟೋಪಿ ಮಾಡ್ಕೊಳ್ತೀವಿ. ಟೋಪಿ ಅಂತ ಹೇಳಿದರೆ ಟೋಪಿ ಮಾಡೋಕ್ಕೆ ಒಂದು ಕೆಲವರು ಕಲ್ತಿರ್ತಾರೆ, ಸಣ್ಣ ಕರಕುಶಲ ಕೆಲಸ ಅನ್ನಂಗೆ ಅವ್ರು ಟೋಪಿ ಮಾಡೋರೇ ಬೇರೆ ಇದ್ದಾರೆ ನಮ್ಮೂರಲ್ಲಿ. ಸಾಮಾನ್ಯವಾಗಿ ಮಾಡ್ಬೋದು, ಯಾರಾದರೂ ಮಾಡ್ಬೋದು, ಆದರೆ ಅದನ್ನು ಮಾಡಿ ಮಾಡಿ ಅನುಭವ ಇದ್ದು ಭಾರಿ ಚಂದ ಮಾಡಿರ್ತಾರೆ ಟೋಪಿನ. ಈ ಟೋಪಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ನಾಷ್ಟ ಆದ್ಕೊಂಡು ಕೆಲಸಕ್ಕೆ ಹೊರಡುವಾಗ ಇದನ್ನು ಹಾಕ್ಕೊಂಡೇ ಹೊರಗೆ ಬರ್ತೀವಿ. ಇದು ಹಾಕ್ಕೊಂಡ್ರೆ ನಮಗೆ ಎಷ್ಟೋ ಇದು ರಕ್ಷಣೆ ಆಗುತ್ತೆ. ತಲೆ ಮೇಲೆ ಏನಾದ್ರು ಬಿದ್ದರೆ ಪೆಟ್ಟಾಗೋದಿಲ್ಲ, ಆಮೇಲೆ ತಂಪಿರುತ್ತೆ, ಎಂಥ ಬಿಸಿಲು ಇರಲು ಸೆಕೆ ಆಗೋದಿಲ್ಲ, ಒಳಗಡೆ ಕೂಲಾಗಿರ್ತದೆ. ಹಾಗಾಗಿ ಈ ಟೋಪಿನ ನಾವು ಯಾವಾಗಲೂ ಸಂಜೆ ಊಟ ಮಾಡೋಕ್ಕಿನ್ನು ಒಳಗೆ ಹೋದ್ಮೇಲೆ ತೆಗೆದಿಡ್ತೇವೆ. ಹೊರಗೆ ಬರುವಾಗ ಇದನ್ನ ಮೊದಲು ಹಾಕ್ಕೊಂಡೇ ಹೊರಗೆ ಬರ್ತೀವಿ. ಟೋಪಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಇರೋಕ್ಕೆ ಆಗೋದಿಲ್ಲ. ಇದು ಭಾರಿ ಚೆಂದಾಗಿರುತ್ತೆ, ತಂಪಾಗಿರುತ್ತೆ. ನಾವು ಬುಟ್ಟಿ ಕಲ್ಲು ಎಲ್ಲದೂ ಹೊರ್ತಿರ್ತೀವ, ಹಾಗಾಗಿ ಇದು ಬೇಗ ಸವಕಳಿ ಬರುತ್ತೆ. ಇನ್ನು ಕೆಲವರು ಶೋಗಿ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಇಟ್ಕೊಳ್ತಾರೆ. ಆಮೇಲೆ ಇದೇ ಭಾರಿ ವಿಶೇಷವಾಗಿರೋದ್ರಿಂದ ಬೇರೆ ಕಡೆಯಲ್ಲಿ ಭಾರಿ ಬೇಡಿಕೆ ಇರುತ್ತೆ ನಮಗೆ. ಇದು ನಮ್ಮಲ್ಲಿ ಇದನ್ನ ಹಾಳೆ ಕಟ್ಟುವವರೇ ಬೇರೆ ಒಂದು ಕುಟುಂಬದವ್ರು ಇರ್ತಾರೆ. ಸಂಜೆ ಹೊತ್ತಿಗೆ ಅವರು ಸಣ್ಣ ಪುಟ್ಟ ಕೆಲಸ ಮಾಡಿ ಸಂಜೆ ಹೊತ್ತಿಗೆ ಸುಮ್ಮನೆ TV ನೋಡ್ತಾ ಇದನ್ನು ಅದು ಉಪಕಸುಬಾಗಿ ಮಾಡಿ ಅದನ್ನು ಮಾರಾಟ ಮಾಡ್ತಾರೆ. ಸಣ್ಣ ಪುಟ್ಟ ಹಿಂದೆಲ್ಲ ಚಾಪೆ ಎಲ್ಲ ನೇಯ್ತಿದ್ರು ಹಿಂದಿನವರು. ಅದೇ ರೀತಿ ಹಾಳೆ ಕಟ್ಟೋದೊಂದು ದಿವ್ಸಕ್ಕೆ ಒಂದು ಹಾಳೆ ಎರಡು ಹಾಳೆ ಕಟ್ಟಿ ಒಂದು 100-150 ರೂಪಾಯಿಗೆಲ್ಲ ಮಾರ್ತಾರೆ. ಕೆಲವರು ಬೇಡಿಕೆ ಮೇಲೆ ಅದನ್ನು ರೇಟಲ್ಲಿ ಮಾರ್ತಾರೆ. ನಮ್ಮ ತೋಟದಲ್ಲಿ ಆ ಕಡೆಯವರೆಲ್ಲ ಉಳುಮೆ ಮಾಡ್ದಂಗೆ ನಮ್ಮ ತೋಟದಲ್ಲಿ ಉಳುಮೆ ಮಾಡಿದ್ರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಮಣ್ಣು ಸವಕಳಿ ಬಂದು ಎಲ್ಲ ತೊಳ್ಕೊಂಡು ಡ್ಯಾಮಿಗೆ ಹೋಗ್ತದೆ. ಹಾಗಾಗಿ ನಮ್ಮಲ್ಲಿ ಆದಷ್ಟು ಕಸ ಕಡ್ಡಿಗಳನ್ನು ಮುಚ್ಚಿ ಮಣ್ಣು ಸವಕಳಿ ಬರಬಾರ್ದು ಅಂತ ಮಣ್ಣು ಆ ತೋಟಕ್ಕೆ ಬೇಸಾಯ ಮಾಡುವುದಾದರೂ ನಾವು ಮೇಲ್ಮೇಲೆ ಹಾಕಿ ಕಸ ಎಲ್ಲ ಮುಚ್ತೀವಿ, ಅದು ಕೋಆಪ್ರೇಟ್ ಆಗಿ ಹೋಗ್ದಿದ್ದಂಗೆ. ಅದರಿಂದ ನಾವು ಉಳುಮೆ ಮಾತ್ರ ಮಾಡೋದೇ ಇಲ್ಲ. ಉಳುಮೆ ಮಾಡಿದ್ರೆ ನಮ್ಮಲ್ಲಿ ಮಣ್ಣು ಪೂರ ತೊಳ್ಕೊಂಡು ಡ್ಯಾಮಿಗೆ ಹೋಗ್ಬಿಡ್ತದೆ.